ಓಕೆ, ಈಗ ಎಲ್ಲರೂ ರೆಡಿ ಆಗ್ತಿದ್ದೀವಿ ಪಂಚೆ ಹಾಕ್ಕೊಂಡು. ನಾನು ಆಲ್ರೆಡಿ ರೆಡಿ ಆಗಿದ್ದೀನಿ. ಒಂದು ಆ್ಯಕ್ಚುಲಿ ಬನಿಯನ್ ಹಾಕ್ಬೇಕಿತ್ತು, ಬನಿಯನ್ ತಾಬೇಕು ತಾಬೇಕು ತಾಬೇಕು, ತಗೊಳಕ್ಕೆ ಆಗಲಿಲ್ಲ. ಕೊನೆಗೂ ಟೈಮೇ ಇರಲಿಲ್ಲ. ಇಲ್ಲ ನೋಡಿ ಬಂಗಾರಿನ ಅವನ ಬಟ್ಟೆ ನೋಡಿ, ಇದು ಅವನ ಬಟ್ಟೆ, ಗೃಹ ಪ್ರವೇಶದ ಬಟ್ಟೆ ಮಗದು.
ಸ್ವಲ್ಪ ಲೂಸ್ ಮಾಡು.
ಏ ಬಿಡು, ಇಲ್ಲ ಜಾರುತ್ತೆ, ತುಂಬಾ ಜಾರುತ್ತೆ ಇಲ್ಲ ಅಂದ್ರೆ.
ಹರ ನಮಃ ಪಾರ್ವತಿ ಮಲಗುತ್ತ ನಾಳೆ. ನಮಃ ಓಂ ಶ್ರೀ ಮಹಾಲಕ್ಷ್ಮೀ ದೇವತಾ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ಹೇಳಿ ಸರ್ವಮಂಗಳ ಮಾಂಗಲ್ಯೆ, ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀ ರೂಪೇಣ ಸಂಸ್ಥಿತಾಂ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಅಮ್ಮನವ್ರನ್ನೆಲ್ಲ ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ಜಯವಾಗಲಿ ವಿಜಯವಾಗಲಿ ಪ್ರಾರ್ಥನೆ ಮಾಡಿಕೊಳ್ಳಿ ಅಮ್ಮನವ್ರನ್ನ. ಸಕಲ ಕಾರ್ಯದ ಸಿದ್ಧ್ಯರ್ಥಂ ಉತ್ತರೋತ್ತರ ವೃದ್ಧ್ಯರ್ಥಂ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಓಂ ಮನಸಾದಿಷ್ಟ ಪ್ರಾರ್ಥನಾ ಭಕ್ತೋಪಚಾರ ಶಕ್ತೋಪಚಾರ ಮಾನುಷೋಪಚಾರ ಪೂಜಾನುಪಯಾನಿಯ ಪೂಜಾನ್ ಸರ್ವಾತ್ಮಿಕಃ ಸುಪ್ರೀತಾ ಸುಪ್ರಸನ್ನ ವರದಾ ಭವಂತು.
ಪ್ರೀತಿ ನೀ ಹುಟ್ಟೋದೆಲ್ಲಿ, ನಿನ್ನ ಆತವರೂರಲ್ಲಿ, ನಿಂಗೆ ತಾಯಿ ತಂದೆ ಯಾರು ನೀ ಹೇಳೆಯ? ನಿನಗಿಂತಲೂ ರುಚಿ ಯಾವುದು? ನೀನಿದ್ದರೆ ಬೇರೆ ಬೇಕೆನಿಸದು. ಪ್ರೀತಿ ನಿಂಗಿಷ್ಟ ಯಾರು, ನಿನ್ನ ಕೈಗೊಂಬೆ ಬರುವೆ ವರ, ಆಸೆಯ ತುಂಬ ನೀ ಹರಿಯುವೆ. ನಿನ್ನ ಸ್ನೇಹವೇ ಬಲು ಸುಂದರ.
ನೀನಿದ್ದರೆ ಸುಖ ಸಾಗರ. ಕನಸೋ ಇದು, ನನಸೋ ಇದು, ನನ್ನೆದೆಯಲಿ ಬಂದ ಮೊದಲ ಸಿಂಚನ. ನಾನಿನ್ನಲಿ, ನೀ ನನ್ನಲಿ ಅಂದುಕೊಂಡರೆ ಎಂಥ ರೋಮಾಂಚನ. ಅಂತರಂಗದ ಆಹ್ವಾನವೇ ಹೃದಯ ಮೀಟುವ ಶುಭ ಆರಂಭವು. ಪ್ರೀತಿ ಜನಿಸುವ ಆ ಗರ್ಭಗೆ ಕಣ್ಣ ಭಾಷೆಯು ಎಂತ ಆಹ್ಲಾದವು. ಕನಸೋ ಇದು, ನನಸೋ ಇದು, ನನ್ನೆದೆಯಲಿ ಬಂದ ಮೊದಲ ಸಿಂಚನ.
ಹಾಯ್ ಹಾಯ್, ಚೆನ್ನಾಗಿದ್ರಿ? ನಮಸ್ತೆ, ಹೇಗಿದ್ರಾ? ಅಲ್ಲಿ ಅಲ್ಲಿ.
ಅತ್ತೆ ಅತ್ತೆ. ಅಕ್ಕ, ಇವರು ನವೀನ ಅವರಮ್ಮ.
ಹೌದಾ?
ಅವ್ರ ತಂಗಿ.
ಓಕೆ, ನಮಸ್ಕಾರ.
ಬನ್ನಿ ಅಕ್ಕ, ಬನ್ನಿ. ಅಕ್ಕ, ಜ್ಯೂಸ್ ಕುಡೀರಿ.
ಸ್ವಲ್ಪ
ತುದಿಗಾಲಲ್ಲಿ ನಿಂತು ಕಾದಿದೆ ಚಿಮ್ಮುತ್ತ ಬರಲು. ಕಾವ್ಯಕ್ಕೂ ಸುರಿ ಗೊತ್ತಿಲ್ಲ, ಹಾಡುಗಾರ ನಾನಲ್ಲ. ನಿನ್ನೆ ಪ್ರೀತಿ ಮಾಡುವೆ ನಾನು, ಇಷ್ಟೇ ಹಂಬಲ. ನಿನ್ನೆ ಪ್ರೀತಿ ಮಾಡುವೆ ನಾನು, ಇಷ್ಟೇ ಹಂಬಲ.
ಸ್ವಲ್ಪ ಹಿಂದೆ ಹೋಗ್ಬಿಡು.
ಬನ್ನಿ ಬಾವ, ಏ ಬನ್ರ.
ಏ ಬಾ ಬಾ ವೀಣು. ರಾಯ್ ನಿನ್ನ ಕರೆಯಕ್ಕಾಗಲ್ಲ.
ಇನ್ನೊಂಚೂರ ಹಿಂದೆ ನಾವು ಬಂದಿರೋದೇ ದೊಡ್ಡ ಗಿಫ್ಟ್. Thank you, thank you.
ಅಕ್ಕ ಬನ್ನಿ, ಒಂದು ಫೋಟೋ.
ಸರಿ,
ಅಶ್ವಿನಿ
ಏ ಚರಿ
ಸರಿ, ಒಂದು ಸ್ವಲ್ಪ ಆ ಕಡೆ ಹೋಗಿ.
ಊಟ ಮಾಡ್ತಿದ್ದಾರೆ ನಮ್ಮ ಮನೆಯ ಗೃಹ ಪ್ರವೇಶದಲ್ಲಿ. ಅಕ್ಕ ಬಾವ.
ಅವನಿಗೆ ಜೋರು ಮಾಡಿ ನೀವೇ. ಇಲ್ಲ ಬೇಡ. ಹೌದಾ? ಕೆಲಸ ಉಂಟು, ಹಾಗೆ ಬರಲಿಲ್ಲ. ಒಂದಿನ ಅಂದರೆ ಎಷ್ಟು ದಿನ ಆಗುತ್ತೆ? ನಿನ್ನೆ, ಇವತ್ತು, ನಾಳೆ, ಹಾಗೆ ಅವನು ಬರಲಿಲ್ಲ. ಬರ್ತೇನೆ ಬರ್ತೇನೆ.
ಓಕೆ, ಈಗ ಎಲ್ಲರೂ ಮೀಟಿಂಗ್. ರೆಡಿ, ಸೈಡ್ ಪ್ಲೀಸ್. ನಮ್ಮ ಡ್ಯಾಡಿ ಅಡ್ಡ ವಾ.
ಇನ್ನೊಮ್ಮೆ ಬರ್ತೇನೆ ಇವತ್ತು. ಓಕೆ, ಈಗ ಹೊರಡುದು ನಾವು. ಖುಷಿ ಆಯಿತು ಮನೆ ನೋಡಿ, ಚೆನ್ನಾಗಿದೆ. ಹಾಗೂ ಖುಷಿ ಆಯ್ತು ನಮಗೆ. ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು, ಊಟ ಕೂಡ ತುಂಬ ಚೆನ್ನಾಗಿತ್ತು. ಹಾಗೂ ಇನ್ನೊಮ್ಮೆ ಬರ್ತೀನಿ. ಈಗ ಬ್ಯುಸಿ ಇದ್ದೀರಲ್ಲ, ನೆಕ್ಸ್ಟ್ ಎಲ್ಲ ಸರಿಯಾಗಲಿ, ಆಮೇಲೆ ಬರ್ತೀನಿ.
ಬರ್ಬೇಕಷ್ಟೇ. ನಮ್ಮ ಅಕ್ಕಂಗೆ ನಿಜವಾಗ್ಲೂ ಅಕ್ಕಂಗೆ ಹೆವಿ ಖುಷಿ ಆಯಿತು. ಅಕ್ಕನ ಕಣ್ಣಲ್ಲೇ ಗೊತ್ತಾಗ್ಬಿಡುತ್ತೆ ನನಗೆ ಅಕ್ಕಂಗೆ ಹೆವಿ ಖುಷಿಯಾಗಿದೆ ಅಂದ್ಬಿಟ್ಟು.
ನನಗೆ ತುಂಬ ಖುಷಿ ಆಯಿತು. ಮನೆ ಕಟ್ಟಬೇಕು, ಎಲ್ಲರೂ ಕಟ್ಟಿ ಸೆಟ್ಲ್ ಆದರೆ ಖುಷಿ ಆಗುತ್ತೆ.
ಹೌದು, ನಮ್ಮ ಅಕ್ಕ ಬಂದಿದ್ದಕ್ಕೆ thank you ಅಕ್ಕ. ಅಕ್ಕ ಹೊರಡ್ತಿದ್ದಾರೆ ಇವಾಗ, ಹೊರಡ್ತಿದ್ದಾರೆ, ಅದೇ ಬೇಜಾರು.
ಹೊರಡ್ತೀವಿ ನಾವು.
ಸೊ ನೆಕ್ಸ್ಟ್ ಬರ್ತಾರೆ, ನೆಕ್ಸ್ಟ್ ಬರ್ತಾರೆ, ಅವಾಗ ಸಿಗೋಣ.
ಹಾಂ.
ನಂದಮ್ಮ ಈಗ ಯೂಟ್ಯೂಬ್ ಚಾನಲ್.
ಇದು ಮನ್ಸು ಮಾಡಿದ್ರೆ ಒಂದಕ್ಕೆ ಇಷ್ಟು ಅಡ್ಜಸ್ಟ್ ಆಗ್ಬಿಡುತ್ತೆ.
Vlog
Vlog ಮಾಡ್ತಾ ಇದ್ದೀನಿ. ನೀನು ಸ್ಟಾರ್ಟ್ ಮಾಡ್ಕೊಂಡ?
ಇಲ್ಲ ಇಲ್ಲ, ಚಿಕ್ಕಪ್ಪ ಫೋನ್.
ನಮ್ಮ ಕ್ಲೋಸ್ ಫ್ರೆಂಡ್ ಜಟ್ಟಿ ದೋಸ್ತ್, ನಮ್ಮ ಕಾಲೇಜ್ ಫ್ರೆಂಡ್. ಇವಾಗ ಗೃಹಪ್ರವೇಶದ ಎಲ್ಲ ಮುಗೀತು. ಈಗ ಎಲ್ಲ ಊಟ ಮಾಡ್ತೀವಿ. ಇಲ್ಲ ಕಣೆ, ಈಗ ಲಾಸ್ಟ್ ಪಂಕ್ತಿ ಇದು. ಇನ್ನೇನು ಎಲ್ಲರೂ ನಾವು ನಾವು ಊಟ ಮಾಡ್ಬೇಕಷ್ಟೇ.
ಅಲ್ಲಾಗ್ಲೇ ಫೋನ್ ಮಾಡಿದ್ರು ಯಾರೋ, ಲೊಕೇಶನ್ ಕಳಿಸಿ ಅಂತ.
ಅದು ಲೊಕೇಶನ್ ಸ್ಕ್ಯಾನರ್.
ಇದು ಆಂಟಿ.
ಬಾರಿಸ್ತೀನಿ.
ಆಂಟಿ.
ಅಂಜಲಿ.
ಇಲ್ಲ, ಇದು ಇನ್ನೊಂದು ಆಂಟಿ.
ಅಂಜಲಿ.
ಇದು 6th standard ಮಗು ಅಷ್ಟೇ.
ಅದು ಇನ್ನ ಫಸ್ಟ್ ಸ್ಟ್ಯಾಂಡರ್ಡ್. ಇಲ್ಲ ಇಲ್ಲ.
ಕಾಣಿಸ್ತಿದೆ. ಅದೇ ಅಲ್ಲಲ್ಲಿ ಒಂದು 7-8 ಅಡಿ ಹೋಗ್ಬಿಡುತ್ತೆ ಅದಕ್ಕೆ. ಹೌದು, ಎಲ್ಲೂ ಬಿಡಂಗಿಲ್ಲ. ಆ ಕಡೆ ಒಂದು ಬಿಡ್ಬೇಕು ಆಯ್ತು. ಬಾಲ್ಕನಿ ಇದು. ಇದು ಎಲ್ಲದಕ್ಕೂ ಅಟ್ಯಾಚ್ ರೂಮು ಮತ್ತೆ ಬಾಲ್ಕನಿ ಇದೆ. ನನ್ನ ರೂಮು ಇದೆ, ನನ್ನ ರೂಮು. ಹಾಂ, ಬಂಗಾರಿ ಬಾ. ಇಲ್ಲ, ಇದು ಕೆಳಗಡೆ ಯುಟಿಲಿಟಿ ಇದೆ, ಕಿಚನ್ ಇದೆಯಲ್ಲ. ಹಾಂ, ಆಗಲ್ಲ, ಹೋದ್ರೆ ಆಗಲ್ಲ.
ಇವಾಗ ಎಲ್ಲರೂ ಆಟ ಆಡೋ ಮೂಡಲ್ಲಿದ್ದಾರೆ. ಇವತ್ತು ಸಾಯಂಕಾಲ ಸಂಜೆ ನಮ್ಮ ಮನೆಯ ಗೃಹ ಪ್ರವೇಶ ಮುಗಿದಿದೆ. ಈಗ ಎಲ್ಲ ಪ್ಯಾಕಿಂಗ್ ಮಾಡ್ತಿದ್ದಾರೆ ನೋಡಿ ಅಲ್ಲಿ. ಮತ್ತೆ ಇಲ್ಲೆಲ್ಲರೂ ಆಟ ಆಡ್ತಿದ್ದಾರೆ, ಅವ್ರವ್ರ ಆಟ ಅವ್ರವ್ರು ಆಡ್ತಿದ್ದಾರೆ. ನಾನು ಇಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೇನೆ. ಇವನು ಯಾಕೆ ಹಿಂಗೆ ಆಡ್ತಿದ್ದಾನೆ ಅಂತ ಗೊತ್ತಿಲ್ಲ. ಡ್ರೈವರ್ ಥರನೇ ಹಾಕೊಂಡಿದ್ದಾನೆ ಬಟ್ಟೆ ಡ್ರೈವರ್. ಡೂಪ್ಲಿಕೇಟ್ ಪುಷ್ಪ ಇದು. ಅಲ್ಲ ಅಲ್ಲ, ಇದು ಕುಷ್ಠರೋಗದ ಪುಷ್ಪ ಇದು.
ರಾತ್ರಿ ಅಂತ ಉಜ್ಜಿ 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 ಕೈ ಹಿಂಗಾಗಿದೆ. ಅಲ್ಲೋಡಲ್ಲಿ.
Always welcome you.
Okay, ಇವಾಗ ನಮ್ಮ ಲಾಸ್ಟ್ ಪಂಕ್ತಿ ಇದು.
ಇಷ್ಟು ದಿನಕ್ಕೆ ಮಾಡಿ
ಇವಾಗ ಮಾಡಿ ಮಾಡಿ ಮಾಡಿ
ಕಾದು ಹೆಂಗ್ ಕಾದ್ವಿ ಅಂದ್ರೆ ಹಣದ್ದು ಕಾದಂಗ್ ಕಾದ್ವಿ.
ಸೊ ಇವತ್ತಿಗೆ ಈ ಗೃಹ ಪ್ರವೇಶದ ಲಾಸ್ಟ್ ಪಂಕ್ತಿ ಅಲ್ಲ ಇದು. ಸೊ ಊಟ ಮಾತ್ರ ಸೂಪರ್ ಆಗಿದೆ.
ಬೇಡ ದೋಸೆ.
ನಿಮಗೆ ಊಟ ನಿಜವಾಗ್ಲೂ ನಿಜವಾಗ್ಲೂ ಸೂಪರ್ ಆಗಿದೆ. ನಾವು ಮಾಡ್ಸಿರೋದು ಅಂತ ಹೇಳ್ತಿಲ್ಲ, ಊಟ ತುಂಬ ಚೆನ್ನಾಗಿದೆ. ಯಾರ್ಯಾರಿಗೆ ಈ ಕ್ಯಾಟ್ರಿಂಗ್ ನಂಬರ್ ಬೇಕಾಗುತ್ತೆ, ಸೊ ಅದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ಮತ್ತು ವಿಡಿಯೋದಲ್ಲೂ ಕೆಳಗಡೆ
ಹೌದು,
ಟಿಫನ್ನು ಊಟ ತುಂಬಾ.
ಹೆಸ್ರು ಹಾಕಿರ್ತೀನಿ ನೋಡಿ. ಸಾರಿ, ಹೆಸ್ರಂತೀನಿ, ನಂಬರ್ ಹಾಕಿರ್ತೀನಿ, ಫೋನ್ ನಂಬರು. ಸೊ ಯಾರಿಗೆ ಬೇಕೋ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಚೆನ್ನಾಗಿ ಒಳ್ಳೆ ಊಟ ಮಾಡಿಕೊಡ್ತಾರೆ. ಸೊ ಇದು ಕ್ಯಾಟ್ರಿಂಗ್ ಹೆಸರು
ನಾನು
ನಿಜ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಊಟ.
ಆದ್ಯ, ಆದ್ಯ ಕ್ಯಾಟ್ರಿಂಗ್,
ಆದ್ಯ ಆದ್ಯ ಕ್ಯಾಟ್ರಿಂಗ್ ಸರ್ ಎಲ್ಲಿ ಬರುತ್ತೆ ಸರ್ ಇದು?
ಆದ್ಯ ಕ್ಯಾಟ್ರಿಂಗ್ಸ್ ಅಂತ. ಸೊ ನಾನು ಹಾಕಿರ್ತೀನಿ ಎಲ್ಲ ಇನ್ಫಾರ್ಮೇಷನ್ ಎಲ್ಲ ಮುಂದೆ ಹಾಕಿರ್ತೀನಿ ನೋಡಿ.
ಬಾಗ್ಸಪಾಳ್ಯ.
ತುಂಬ ಚೆನ್ನಾಗಿದೆ ಊಟ. ಅದನ್ನು
ನಿಜ ಊಟ ಮಾತ್ರ ಸಕ್ಕದೈತೆ.
ಇಲ್ಲ ಪ್ಲೇನ್ ಇದಕ್ಕ ಇದಾಕೋ
ನಾನು ನೋಡಿ ಗೋಬಿ ಚೆನ್ನಾಗೈತೆ ಅಂದಿದ ತಕ್ಷಣ ಅವ್ರ ಖುಷಿಗೆ ಎಷ್ಟೊಂದು ಹಾಕ್ಬಿಟ್ರು ನನ್ನ ತಟ್ಟೆಗೆ.
ಪ್ಲೇನು ಮಸಾಲೆ ಇದೆ ಹಾಕ್ಲಾ? ತಿನ್ಬೇಕಣ್ಣ.
ಗೋಬಿ ಸಕ್ಕದಾಗಿದೆ.
ಇರು ಅಕ್ಕೆ ಬರ್ತೀನಿ.
ಯಾಕ?
ಊಟ ಎಲ್ಲೂ ಇಷ್ಟು ಚೆನ್ನಾಗಿ ಅಲ್ವಾ ಗುರುಜಿ? ಬಟ್ ಒಂದು ಫಂಕ್ಷನ್ ಅಲ್ಲಿ ಊಟ ಇಷ್ಟು ಚೆನ್ನಾಗಿ ನಾನು ಎಲ್ಲೂ ತಿಂದೇ ಇಲ್ಲ.
ಏ ಆ ಕಡೆ ಏ ಆ ಬಗ್ಗೆ ಲಾಸ್ಟ್
ನವೀನ ಯಾರು ದೇವ್ಪುಟ್ಟು ಕಣ
ಸಕ್ಕದಾಗಿದೆ. ನವೀನ
ನವೀನಾನೇ. ನವೀನಾ, ಎಲ್ಲಾರ್ ತಟ್ಟೆಗಿನ್ನ ನಿನ್ ತಟ್ಟೆಲ್ಲೇ ಜಾಸ್ತಿ ಐತೆ.
ನಾನೇ ನಾನೇ ಏನು?
ಸೊ ನೀನೇ ದೇಪಿರ್ತೀಯ.
ಹೌದು ನಾನೇ.
ಅದೇ ಗಂಡಸಲ್ಲ ಚಿಕ್ಕ ಅಂತೀನಿ.
ನಾನು ವಿಡಿಯೋ ಮಾಡ್ತಿದ್ದೀನಿ ಚಿಕ್ಕಪ್ಪ.
ಮತ್ತೆ ನೋಡು ನನ್ನ ಮಗ
ಹೆಂಗಿತ್ತು ಊಟ? ಫುಲ್ ತಟ್ಟೆ ಎಲ್ಲ ತೊಳೆದ್ಬಿಟ್ಟಿದ್ಯಾ? ಹಾ, ಇಲ್ಲಿ ಬಾ ಮಾತಾಡು. ಹೆಂಗಿತ್ತು ಊಟ?
ಅಕ್ಕ ಚೆನ್ನಾಗಿದೆ ಊಟ.
Thanks ಬಂದಿದ್ದಕ್ಕೆ. ಅದು ರಜಾಕಿ ಅಂತ ಹೇಳ್ತೀನಿ ಅನ್ಕೊಂಡ.
ಅಯ್ಯೋ, ತಾವ್ ಹೇಳೋದು, ತಾವ್ ಹೇಳೋದು.
ನೀನು ತೊಳೆದ್ಬಿಟ್ಟಿದ್ಯಾ? ಎಲ್ಲಿ ನನ್ನ ಐಸ್ ಕ್ರೀಮ್ ಎಲ್ಲಿ?
ಎಲ್ಲಿ 3 ಐಸ್ ಕ್ರೀಮ್.
ಅವಳ ಹತ್ರ ಐತೆ
ಇವಾಗಲೇ ನಾನೇ ತಿನ್ಕೋತೀನಿ, ನಿಮ್ಗೆ ಕೊಡಲ್ಲ.
ಇಟ್ಕೋ ತಿನ್ನು. ತಿಂದು ತಿಂದಿದ್ದೇನೆ ಅಲ್ಲಿ ಉಬ್ಬ ಹೋಗ್ಬಿಟ್ಟೈತೆ ನಿಂದು.
ತಿನ್ನಕ್ಕೆ ತಾನೆ ಇದು ತಗೊಂಡಿದ್ದು.
ತಿಂದು ತಿಂದಿದ್ದೇನೆ ಅಲ್ಲಿ ಉಬ್ಬಾಗ್ಬಿಟ್ಟೈತೆ ನಿಂದು.
ಏನ್ ಮಾಡೋದು, ಏನ್ ಮಾಡೋದು?
ಫಸ್ಟ್ ಟೈಮ್ ಅವಳ ಹೆಸರೇನು?
ಬಾಯ್ಲಿ
ತೇಜಸ್ವಿನಿ ಬಂದ್ಬಿಟ್ಟವಳು ನಮ್ಮ ಬ್ಲಾಗಲ್ಲಿ.
ಬಾಯ್ಲಿ
ಇಲ್ಲ, ಬರ್ತಿರ್ತಾಳೆ ಅವಳು.
ಹೌದಾ?
ಏನು ಹೇಳ್ತಾರೆ ಕೇಳು.
ನಮಗೆ
ಅವ್ರ ಬಾಯಲ್ಲಿ ಇಟ್ಕೊಂಡ್ಬಿಟ್ಟವ್ರೆ, ಮಾತಾಡ್ದ ಅರ್ಥ ಆಯ್ತಿಲ್ಲ. ಐಸ್ ಕ್ರೀಮ್ ಎಲ್ಲ ನೀವೇ ತಿನ್ಬಿಟ್ರೆ ನಮ್ಗೆ ಅಂತವ್ರೆ.
ಸ್ವಲ್ಪ
ನಿಮ್ಗೂ ಐಸ್ ಕ್ರೀಮ್ ಕೊಡ್ತಾರೆ.
ನೀವು ಜಾಸ್ತಿ ತಿನ್ಬಿಟ್ರೆ ಅವ್ರಿಗೆ ಅಂತ ಅವ್ರು ಕೇಳ್ಬೇಕು.
ಊಟ ಫಸ್ಟ್ ಕ್ಲಾಸ್ ಆಗಿದೆ. ಇನ್ನು ಇದೇ ಥರ ಗೃಹಪ್ರವೇಶ, 4 ಗೃಹಪ್ರವೇಶ ಆಗಲಿ ಅಂತ ಹಾರೈಸ್ತೀನಿ.
ನಮ್ಮ ಅಕ್ಕಲ್ ಹೇಳಿದ್ಮೇಲೆ ಮುಗ್ದೋಯ್ತು.
ಹೆಚ್ಚ ನನ್ಗಂತ ವಾಯ್ಸ್ ಇಲ್ಲ, ಸಕ್ಕದಾಯ್ತು ಅವ್ರದ್ದು ವಿಡಿಯೋದಲ್ಲೆಲ್ಲ ವಾಯ್ಸು ಅಂತ. ನೀವು ವಿಡಿಯೋದಲ್ಲಿ ಮಾತಾಡ್ಬಿಟ್ರೆ ಅಂಕಲ್ ಸಕ್ಕದಾಗಿ
ಊಟ ಮಾತ್ರ ಮಸ್ತು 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 ಮಸ್ತು.
ನಿಮ್ಮನ್ನ ಅವ್ನ್ ಕರಿಯೋದೆ ಸುದೀಪ್ ಅಂಕಲ್ ಅಂತಾನೆ.